ನಮಸ್ಕಾರ, ನಾನು ರೂಪಶ್ರೀ, ಮ್ಯಾಜಿಕಲ್ ಮೀಡಿಯಾ 279ನಿಂದ. ಶಾರ್ಟ್ ವಿಡಿಯೋ ಇದೇನಂತಂದರೆ ಸಕಾರಾತ್ಮಕ ವಿಚಾರ, ಥಿಂಕ್ ಪಾಸಿಟಿವ್ ಅಂತ. ಎವ್ರಿ ಡೇ ನಮ್ಮ ಪ್ರತಿ ಕ್ಷಣ, ಪ್ರತಿದಿನ, ಪ್ರತಿ ಸಮಯದಲ್ಲೂ ನಾವು ಒಂದೊಂದು ರೀತಿ ಚಾಲೆಂಜಸ್ ಫೇಸ್ ಮಾಡ್ತಾ ಇರ್ತೀವಿ. ಸೊ ಇದು ಆಫೀಸಲ್ಲಿ ಇರ್ಬೋದು ಅಥವಾ ನೀವು ಮನೆಯಲ್ಲಿ ಇರ್ಬೋದು ಅಥವಾ ಎಲ್ಲೇ ಇರ್ಬೋದು, ಏನು ಫೇಸ್ ಮಾಡಿ ಲೈಕ್ ತುಂಬ ಬೇಜಾರಾಗ್ಬಿಟ್ಟು ಸಾಕಪ್ಪ ಈ ಜೀವನ ಅನ್ನೋ ಥರ ಪರಿಸ್ಥಿತಿ ಬಂದಿರುತ್ತೆ. ಸೊ ಆ ಥರ ಸಿಚುಯೇಷನ್ನಲ್ಲಿ ಡಿವೈನ್ ನಮಗೇನು ಸಜೆಷನ್ ಕೊಡ್ತಾರೆ ಮತ್ತು ನಾವು ಏನು ಪಾಸಿಟಿವ್ ಆಗಿ ನಾವು ಹೇಗೆ ತೊಗೋಬೇಕು ಲೈಫ್ನ ಮುಂದೆ ಅನ್ನೋದನ್ನು ನೋಡೋಣ ಬನ್ನಿ. ಹಾಂ, okay, no more chasing. Whatever you run behind runs the other way. ಅಂದರೆ ಇಲ್ಲಿ ಏನು ಹೇಳ್ತಾರೆ ಅಂತಂದರೆ, ನೀವು ಹೇಗೆ ಖುಷಿಯಾಗಿರಬೇಕು ಜೀವನದಲ್ಲಿ ಅಂತಂದರೆ, ನೀವು ಯಾವಾಗ ಆ ಖುಷಿ ಬೇಕು ಅಥವಾ ಇದು ಬೇಕು ಅದು ಬೇಕು ಅಂತ ನಾವು ಯಾವಾಗ ಓಡ್ತಾ ಹೋಗ್ತೀವಿ, ಅದು ನಮ್ಮಿಂದ ದೂರ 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 ಹೋಗ್ತಾ ಹೋಗುತ್ತೆ. So stop chasing the money, try to attract it, earn it. So stop chasing the money. So ಈಗ ಸಪೋಸ್ ಇದು your financial challenges ಇರುತ್ತೆ ಅಂದರೆ, ದಿನ ಬೆಳಗಾದರೆ ಏನಾದರೂ ಫೈನಾನ್ಸ್ ರಿಲೇಟೆಡ್ ಪ್ರಾಬ್ಲಮ್ ಇರುತ್ತೆ. ಸೊ ಅದಕ್ಕೆ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ, ಡಿವೈನ್ ಯೂನಿವರ್ಸ್ ನಮಗೆ ಅಡ್ವೈಸ್ ಕೊಡ್ತಾ ಇದ್ದಾರೆ, don't chase ಅಂತ. ನೀವು ದುಡ್ಡಿನ ಹಿಂದೆ, ಸ್ಟಾಪ್ ಚೇಸಿಂಗ್ the money, ದುಡ್ಡಿನ ಹಿಂದೆ ಓಡಬೇಡಿ, try to attract it, earn it. ಕಷ್ಟಪಟ್ಟು ದುಡಿಯೋ ಪ್ರಯತ್ನ ಮಾಡಿ. ನೀವು ಯಾವಾಗ ಚೇಸ್ ಮಾಡ್ತಾ ಹೋಗ್ತೀರಾ ಅದು ನಿಮ್ಮಿಂದ ದೂರ ಹೋಗ್ತಾ ಹೋಗುತ್ತೆ ಅಂತಾರೆ. ಸೊ ಅದಕ್ಕೆ ಅಫರ್ಮೇಷನ್ ಏನು ಮಾಡಬೇಕು ಅಂದರೆ, ಹೇಗೆ ನಾವು ಅದನ್ನು ಸುಲಭವಾಗಿ ತೊಗೊಳ್ಬೇಕು, ಅದು ಅಟ್ರ್ಯಾಕ್ಟ್ ಮಾಡಬೇಕು ದುಡ್ಡನ್ನ ಅನ್ನೋದನ್ನು ನೋಡೋಣ. ಸೊ ಏನು ಅಫರ್ಮೇಷನ್ ಇಟ್ಕೋಬೇಕು? Yes, I have power to change my life for the better, to get it right and to produce my desired abundance in life. So advice ಏನು ಕೊಡ್ತಾ ಇದ್ದಾರೆ ಅಂದರೆ, ನಾವು ಏನು ಯೋಚನೆ ಮಾಡಬೇಕು, ನಮ್ಮಲ್ಲಿ ನಮಗೆ ಪವರ್ ಇದೆ, ಆಯಿತಾ? So we have the power, ನಮಗೆ ಪವರ್ ಇದೆ ಚೇಂಜ್ ಮಾಡೋದಕ್ಕೆ. ಸೊ ನಾವು ಅದನ್ನು ಚೇಂಜ್ ಮಾಡ್ತೀವಿ ನಮ್ಮ ಲೈಫಲ್ಲಿ. ನಮಗೆ ಅಂದರೆ ನಾವು ನಮ್ಮ ಲೈಫ್ನ ಕಂಟ್ರೋಲ್, ನಮ್ಮ ಲೈಫಲ್ಲಿ ನಮ್ಮ ಲೈಫ್ ಕಂಟ್ರೋಲ್ ನಮ್ಮ ಕೈಲಿದೆ. So we will do the change. ನಾವು ಚೇಂಜ್ ತಂದು ಅಬಂಡೆನ್ಸ್ನ ನಮ್ಮ ಜೀವನದಲ್ಲಿ ಅಟ್ರ್ಯಾಕ್ಟ್ ಮಾಡ್ತೀವಿ ಅಂತ ಹೇಳಬೇಕು ಅಂತಿದ್ದಾರೆ. Thank you angels, thank you so much, thank you.